ಪ್ರತಿಯೊಬ್ಬರು ಕೂಡ Prathap ಅವ್ರನ್ನ ಇಷ್ಟಪಡ್ತಾರೆ, Prathap ಆಟವನ್ನ ಮೆಚ್ಕೊಂಡಿದ್ದಾರೆ. ಜೊತೆಗೆ Prathap ಅವರ ಒಂದು ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ಅದನ್ನ ಪ್ರತಿಯೊಬ್ಬರು ಸಹ ನೋಡಿದ್ದಾರೆ. ಸೊ ಅಪ್ಪು ಬಾಸ್ ಅವರ ಒಂದು ಕುಟುಂಬ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಸೊ ಪ್ರತಿಯೊಬ್ಬರು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ಅನ್ನ ಅಬ್ಸರ್ವ್ ಮಾಡೇ ಇರ್ತಾರೆ. ಅದೇ ರೀತಿ ವಂದಿತಾ ಅಂದ್ರೆ ಅಪ್ಪು ಬಾಸ್ ಅವರ ಎರಡನೇ ಮಗಳು, ದ್ವಿತೀಯ ಮಗಳು ಅಂದ್ರೆ ವಂದಿತಾ ಅವರು ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಅದ್ಭುತವಾದಂಥ ಹೆಲ್ಪಿಂಗ್ ನೇಚರ್ ಅನ್ನ ನೋಡಿದ್ದಾರೆ, ಅವರು ಕೂಡ ಮೆಚ್ಚಿಕೊಂಡಿದ್ದಾರೆ. Prathap ಅದ್ಭುತವಾದಂಥ ವ್ಯಕ್ತಿ ಅನ್ನುವಂಥ ಮಾತನ್ನ ಅವರು ಕೂಡ ತಿಳಿಸಿದ್ದಾರೆ. ಜೊತೆಗೆ ಆದಷ್ಟು ಬೇಗ ಅಶ್ವಿನಿ ಮೇಡಮ್ನ ಕೂಡ Prathap ಅವರು ಮೀಟ್ ಮಾಡ್ತಾರಂತೆ. ಸದ್ಯದಲ್ಲೇ ಅಶ್ವಿನಿ ಮೇಡಮ್ ಅವರ ಒಂದು ಮನೆಗೂ ಕೂಡ ಮೀಟ್ ಮಾಡುವ ಒಂದು ಪ್ಲಾನಿಂಗ್ ಅನ್ನು ಸಹ ಮಾಡ್ಕೋತಾ ಇದ್ದಾರೆ. ಅದಕ್ಕಾಗಿ ಒಂದು ಒಳ್ಳೆ ಅವಕಾಶಗಳು ಕೂಡ ಸಿಗ್ಬೇಕಾಗುತ್ತೆ. Prathap ಅವರ ಒಂದು ಹೆಲ್ಪಿಂಗ್ ನೇಚರ್ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಹೀಗಾಗಿ ವಂದಿತಾ ಅವರು ಕೂಡ ಮೆಚ್ಕೊಂಡಿದ್ದಾರೆ. ಆದಷ್ಟು ಬೇಗ ಅಪ್ಪು ಬಾಸ್ ಕುಟುಂಬ ಅಂದ್ರೆ ಅಶ್ವಿನಿ ಮೇಡಮ್ ಆಗಿರ್ಬೋದು, ವಂದಿತಾ, ಸೊ ಅವರನ್ನು ಕೂಡ ಮೀಟ್ ಮಾಡ್ತಾರೆ ಡ್ರೋನ್ ಪ್ರತಾಪ್ ಅವರು. ಅವರ ಹತ್ರ ಅಂದ್ರೆ ಅಶ್ವಿನಿ ಮೇಡಮ್ ಹತ್ರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ನಿಮಗೂ ಕೂಡ Prathap ಇಷ್ಟನಾ? Prathap ಅವರ ಹೆಲ್ಪಿಂಗ್ ನೇಚರ್ ನೀವು ಕೂಡ ನೋಡಿದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಹಾಗೆ ಪ್ರತಿಯೊಂದು ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಜಕ್ಕೂ ಕೂಡ ಒಂದು ಒಳ್ಳೆಯ ವ್ಯಕ್ತಿತ್ವ Prathap ಅವರದ್ದು. ಈ ರೀತಿಯ ಒಂದು ಒಳ್ಳೆ ವ್ಯಕ್ತಿತ್ವನ ನೋಡಿ ಅಭಿಮಾನಿಗಳು ಸಹ ವೋಟನ್ನ ಮಾಡಿದ್ದು, ಜೊತೆಗೆ ವೋಟ್ ಮಾಡಿದ್ದು ಕೂಡ ಒಳ್ಳೇದಾಯ್ತು ಅಂತ ಕೂಡ ಈಗ ಅನ್ಕೋತಾ ಇದ್ದಾರೆ. ಯಾಕಂದ್ರೆ Prathap ಈ ರೀತಿ ಹೆಲ್ಪ್ ಮಾಡ್ತಿದ್ದಾರಲ್ಲ, ಮುಂದೆನೂ ಕೂಡ ಹೆಲ್ಪ್ ಅನ್ನ ಮಾಡ್ತಾರಂತೆ. ಸೊ ಎಲ್ಲ ದುಡ್ಡನ್ನ ಕೊಡ್ತೀನಿ ಅಂತ ಅವರೇನು ಕೂಡ ಹೇಳಿಲ್ಲ, ಒಂದು ಸತಿ ಹೇಳಿದ್ರು. ಆದ್ರೆ ಎಲ್ಲ ದುಡ್ಡನ್ನು ಕೊಟ್ರೆ ಅವ್ರಿಗೂ ಕೂಡ ಬೇಕಾಗತ್ತಲ್ವಾ, ಅದನ್ನು ಕೂಡ ನೋಡ್ಬೇಕು. ನ್ಯಾಯ ನ್ಯಾಯನೇ. ಅವ್ರಿಗೆ ಬಂದ ಎಷ್ಟು ಸಿಗುತ್ತೆ, ಎಷ್ಟು ದಾನ ಮಾಡಬೇಕು ಅನ್ನುತ್ತೋ ಅಷ್ಟು ದಾನನ ಮಾಡ್ತಾ ಇದ್ದಾರೆ. ಅದು ಒಳ್ಳೆಯ ವಿಚಾರ. ಸ್ವಲ್ಪ ಮಾಡಿದ್ರು ಕೂಡ ಅದು ದಾನನೇ, ಅದು ಒಂದು ಖುಷಿಯ ವಿಚಾರ. ಒಟ್ಟಿನಲ್ಲಿ ಎಲ್ಲರಿಗೂ ಕೂಡ ಹೆಲ್ಪ್ ಆದ್ರೆ ಸಾಕಾಗಿದೆ.